ವೃಷಭ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಅಕ್ಟೋಬರ್ ತಿಂಗಳು ವೃಷಭ ರಾಶಿಯವರಿಗೆ ಸಮತೋಲನ ಮತ್ತು ಹೊಸ ಅವಕಾಶಗಳನ್ನು ತರುತ್ತದೆ. ಗುರುಗ್ರಹದ ಅನುಗ್ರಹದಿಂದ ಆರ್ಥಿಕ ಪ್ರಗತಿ, ಉದ್ಯೋಗದಲ್ಲಿ ಉತ್ತೇಜನ ಹಾಗೂ ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು ಎದುರಾಗುತ್ತವೆ. ಶನಿಗ್ರಹದ ಪ್ರಭಾವದಿಂದ ಕೆಲ ಹೊತ್ತಿನಲ್ಲಿ ತಾಳ್ಮೆ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಶಾಂತಿ ಕಾಪಾಡುವುದು ಮುಖ್ಯ. ವೃತ್ತಿಯಲ್ಲಿ ಉದ್ಯೋಗದಲ್ಲಿರುವವರು ಉನ್ನತ ಹೊಸ ಹುದ್ದೆ ಅಥವಾ ಹೆಚ್ಚುವರಿ ಜವಾಬ್ದಾರಿಗಳನ್ನು ಪಡೆಯುವ ಸಾಧ್ಯತೆ ಇರುತ್ತದೆ. ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳು, ಹೂಡಿಕೆದಾರರ ಸಹಕಾರ ಸಿಗಬಹುದು. ಹಳೆಯ ತಕರಾರುಗಳ ಪರಿಹಾರವಾಗುವ ಸೂಚನೆ. ವಿದೇಶ ಸಂಪರ್ಕಗಳು ಲಾಭ ತರಬಹುದು. ಹಣಕಾಸು. ಈ ತಿಂಗಳು ಹಣಕಾಸು ಸ್ಥಿತಿಯಲ್ಲಿ ಉತ್ತಮವಾಗಿರುತ್ತದೆ. ಹೂಡಿಕೆಗೆ ಸೂಕ್ತ ಕಾಲ, ಆದರೆ ಅತಿಯಾದ ಸಾಹಸ ಮಾಡಬಾರದು. ಸಾಲ ತೀರಿಸುವ ಅಥವಾ ಹೊಸ ಆಸ್ತಿ ಖರೀದಿ ಮಾಡುವ ಸಾಧ್ಯತೆ ಇರುತ್ತದೆ. ಬಂಗಾರ ಅಥವಾ ಜಮೀನು ಸಂಬಂಧಿತ ಲಾಭಗಳು ಸೂಚನೆ ಇದೆ. ಪ್ರೀತಿಯಲ್ಲಿ ಪ್ರೀ ಪ್ರೇಮ ಜೀವನದಲ್ಲಿ ಸಂತೋಷದ ಕ್ಷಣಗಳು ಹೆಚ್ಚುತ್ತವೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥೈಸಿಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ಕುಟುಂಬದಲ್ಲಿ ಹಳೆಯ ಕಲಹಗಳು ನಿವಾರಣೆಯಾಗಬಹುದು. ಹೊಸ ಸದಸ್ಯರ ಆಗಮನ ಅಥವಾ ಶುಭ ಕಾರ್ಯದ ಚಿಂತನೆ ನಡೆಯಬಹುದು. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಆರೋಗ್ಯ ಉತ್ತಮವಾಗಿರುತ್ತದೆ. ಜೀರ್ಣಕ್ರಿಯೆ, ಕಣ್ಣು ಅಥವಾ ಗಂಟಲು ಸಂಬಂಧಿತ ಸಮಸ್ಯೆಗಳು ಜಾಗರೂಕತೆ ಅವಶ್ಯಕ. ಯೋಗ, ಧ್ಯಾನ, ನಿಯಮಿತ ವ್ಯಾಯಾಮದಿಂದ ಶಕ್ತಿಯುತರಾಗಬಹುದು. ಗ್ರಹಗಳ ಪ್ರಭಾವ. ಗುರುಗ್ರಹವು ಧನ ಹಾಗೂ ವೃತ್ತಿಯಲ್ಲಿ ಶುಭಕರವಾಗಿದೆ. ಶನಿ ಪ್ರಭಾವದಿಂದ ಕೆಲ ಹೊತ್ತಿನಲ್ಲಿ ಅಡೆತಡೆಗಳು ಕಂಡುಬರುವುದು ಸಹಜ. ಶುಕ್ರ ನಿಮ್ಮ ಸ್ವಾಮಿ ಗ್ರಹವಾಗಿದ್ದು ಪ್ರೀತಿ, ಕಲೆ, ಸೌಂದರ್ಯದಲ್ಲಿ ಯಶಸ್ಸು ತರುತ್ತದೆ. ಪರಿಹಾರ ಮತ್ತು ಶುಭ ಸಲಹೆಗಳು. ಪ್ರತಿದಿನ ಬೆಳಗ್ಗೆ ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ ಶ್ರೀ ಸೂಕ್ತ ಪಠಿಸಿ ಪಠಿಸಿರಿ. ಹಸಿರು ಬಟ್ಟೆ ಅಥವಾ ಹಸಿರು ವಸ್ತುಗಳನ್ನು ಶುಕ್ರವಾರ ಧರಿಸುವುದು ಶುಭ. ಮಂಗಳವಾರ ಹನುಮಂತನಿಗೆ ಅರ್ಪಣೆ ಮಾಡುವುದರಿಂದ ಅಡಚಣೆ ನಿವಾರಣೆಯಾಗುತ್ತದೆ. ಗೋಪಾಲ ಗೋಮಾತೆಗೆ ಹಸಿರು ಹುಲ್ಲು ಅರ್ಪಿಸುವುದು ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ಅಕ್ಟೋಬರ್ ತಿಂಗಳ ಶುಭ ದಿನಗಳು ಮತ್ತು ಅಶುಭ ದಿನಗಳು. ಶುಭ ದಿನಗಳು ಎರಡು, ಆರು, ಹನ್ನೊಂದು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು. ಅಶುಭ ದಿನಗಳು ನಾಲ್ಕು, ಒಂಬತ್ತು, ಹದಿಮೂರು, ಇಪ್ ಹದಿನೆಂಟು, ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು. ವೃಷಭ ರಾಶಿಯ ಅಕ್ಟೋಬರ್ ತಿಂಗಳ ವಾರಾರು ಭವಿಷ್ಯ. ಒಂದರಿಂದ ಏಳರವರೆಗೆ ಈ ವಾರದಲ್ಲಿ ಹೊಸ ಆರಂಭಗಳಿಗೆ ಉತ್ತಮ ಸಮಯ. ಉದ್ಯೋಗದಲ್ಲಿ ಒಳ್ಳೆಯ ಸುದ್ದಿ ಕೇಳಬಹುದು. ಹೂಡಿಕೆ ವಿಷಯದಲ್ಲಿ ಹಿರಿಯರ ಸಲಹೆ ಪಡೆಯುವುದು ಮುಂದೆ ಹೋಗಿ. ಆರೋಗ್ಯದಲ್ಲಿ ಜೀರ್ಣಕ್ರಿಯೆಯ ಸಮಸ್ಯೆ ಕೊಡಬಹುದು. ಎರಡನೇ ವಾರ ಎಂಟರಿಂದ ಹದಿನಾಲ್ಕು ವ್ಯವಹಾರಗಳಿಗೆ ಲಾಭದಾಯಕ ಒಪ್ಪಂದಗಳು ಸಿಗುವ ಸಾಧ್ಯತೆ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಅಸಮಂಜಸ, ಆದರೆ ಶೀಘ್ರವೇ ಸರಿಯಾಗುತ್ತದೆ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಉತ್ತಮ ಏಕಾಗ್ರತೆ. ಹೊಸ ಸ್ನೇಹಿತರು ಅಥವಾ ಸಂಪರ್ಕಗಳು ಬರುತ್ತವೆ.
ಮೂರನೇ ವಾರ ಹದಿನೈದರಿಂದ ಇಪ್ಪತ್ತೊಂದು ಆರ್ಥಿಕ ಸುಧಾರಣೆ, ಬಾಕಿ ಹಣ ಮರಳಿ ಬರಬಹುದು. ವೃತ್ತಿ ಜೀವನದಲ್ಲಿ ಉತ್ತೇಜನ ದೊರಕುವ ಸಾಧ್ಯತೆ. ಮನೆಯೊಂದರಲ್ಲಿ ಶುಭ ಕಾರ್ಯ, ಹೊಸ ವಸ್ತು ಖರೀದಿ ಸಾಧ್ಯತೆಯಾಗಿರುತ್ತದೆ. ಆರೋಗ್ಯದಲ್ಲಿ ಉತ್ಸಾಹ ಹೆಚ್ಚಾಗಿ ಕಾಣುತ್ತದೆ. ನಾಲ್ಕನೇ ವಾರ ಇಪ್ಪತ್ತೆರಡರಿಂದ ಮೂವತ್ತೊಂದು ಕುಟುಂಬದಲ್ಲಿ ಸಂತೋಷ ವಾತಾವರಣ. ಪ್ರೇಮ ಜೀವನದಲ್ಲಿ ಹಳೆಯ ಸಮರ್ಜಿತ ದೂರವಾಗುತ್ತದೆ. ಹೂಡಿಕೆ ಅಥವಾ ಆಸ್ತಿ ವ್ಯವಹಾರದಲ್ಲಿ ಜಾಗರೂಕತೆ. ವಿದೇಶಿ ಸಂಪರ್ಕಗಳಿಂದ ಲಾಭ. ತಿಂಗಳ ಕೊನೆಯಲ್ಲಿ ಪ್ರಯಾಣದ ಅವಕಾಶ ಪ್ರಯಾಣದ ಅವಕಾಶವಾಗಿರುತ್ತದೆ. ರತ್ನ ಶುಭ ರತ್ನಗಳು ಎಲಿಮೆಂಟ್ ಪಚ್ಚೆ ಬುದ್ಧಿ, ಪ್ರೀತಿ ಹಾಗೂ ಆರ್ಥಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ವಜ್ರ ಶುಕ್ರಗ್ರಹದ ಅನುಗ್ರಹಕ್ಕಾಗಿ ದಾಂಪತ್ಯ ಹಾಗೂ ಐಶ್ವರ್ಯಕ್ಕೆ ಶುಭ ತರುತ್ತದೆ. ಹಸ್ ಶುಭ ಬಣ್ಣಗಳು ಹಸಿರು ಪ್ರಗತಿ, ಮನಸ್ಸಿಗೆ ಶಾಂತಿ ತರುತ್ತದೆ. ಗುಲಾಬಿ ಪ್ರೀತಿ ಮತ್ತು ಕರುಣೆ ಹೆಚ್ಚಿಸುತ್ತದೆ. ಬಿಳಿ ಶುಭ ಕಾರ್ಯ, ಸಮತೋಲನ ಹಾಗೂ ದೈವ ಅನುಗ್ರಹವಾಗಿರುತ್ತದೆ. ಶುಭ ಮಂತ್ರಗಳು ಶುಕ್ರ ಮಂತ್ರ ಓಂ ಶುಕ್ರಾಯ ನಮಃ ಪ್ರತಿದಿನ ಬೆಳಿಗ್ಗೆ ಹದಿನಾರು ಬಾರಿ ಜಪ ಮಾಡಿದರೆ ಶುಕ್ರದೋಷ ನಿವಾರಣೆಯಾಗುತ್ತದೆ. ಲಕ್ಷ್ಮೀ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಮಂತ್ರವನ್ನು ಶುಕ್ರವಾರ ಜಪ ಮಾಡಿದರೆ ಆರ್ಥಿಕ ಪ್ರಗತಿಯಾಗುತ್ತದೆ. ಪೂಜೆ ಮತ್ತು ಧ್ಯಾನ ಶುಕ್ರವಾರದಂದು ದೇವಾಲಯದಲ್ಲಿ ದೀಪ ಹಚ್ಚಿ ಬಿಳಿ ಹೂ ಅರ್ಪಿಸುವುದು ಶುಭವಾಗಿ ತರುತ್ತದೆ. ದರಿದ್ರರಿಗೆ ಬಟ್ಟೆ, ಅನ್ನ ಅಥವಾ ಹಾಲು ದಾನ ಮಾಡಿದರೆ ಕುಟುಂಬದಲ್ಲಿ ಶಾಂತಿ ದಾನ ಹೆಚ್ಚುತ್ತದೆ ಶಾಂತಿ ಹೆಚ್ಚುತ್ತದೆ. ಹಸಿರು ಬಟ್ಟೆ ಧರಿಸುವುದು, ತುಳಸಿ ಸುತ್ತುವರಿಯುವುದು ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ವಿಶೇಷ ಜಾಗ್ರತೆ ತಿಂಗಳ ಮಧ್ಯದಲ್ಲಿ ಅಕ್ಟೋಬರ್ ಹದಿಮೂರರಿಂದ ಹದಿನೆಂಟು ತಾಳ್ಮೆ ಕಳೆದುಕೊಳ್ಳಬೇಡಿ. ಹಣಕಾಸು ವ್ಯವಹಾರಗಳಲ್ಲಿ ಕಾಗದಗಳನ್ನು ಹೆಚ್ಚಾಗಿ ಪರಿಶೀಲಿಸಿ. ಸಂಬಂಧಿಕರೊಂದಿಗೆ ಸ್ವಲ್ಪ ಕಲಹ ಉಂಟಾದರೂ ಶಾಂತವಾಗಿ ಮಾತನಾಡಿ. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚುವ ಕಾಲವಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಉತ್ತಮ ಫಲಿತಾಂಶ. ವಿದೇಶಿ ಶಿಕ್ಷಣ ಅರ್ಜಿ ಹಾಕುವವರಿಗೆ ಶುಭಕರ ಸಮಯ. ಗುರುಗ್ರಹದ ಅನುಗ್ರಹದಿಂದ ಜ್ಞಾನ, ಸಂಶೋಧನೆ, ಕಲೆಗಳ ಸಾಧ್ಯತೆ. ಮನೆ ಮತ್ತು ಕುಟುಂಬದಲ್ಲಿ ಮನೆಯ ಮನೆಯಲ್ಲೊಂದು ಶುಭ ಕಾರ್ಯ ನಡೆಯುವ ಸೂಚನೆ. ಹುಟ್ಟುಹಬ್ಬ, ವಿವಾಹ, ನಾಮಕರಣ. ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಸಹೋದರ ಸಹೋದರಿಯರೊಂದಿಗೆ ಒಗ್ಗಟ್ಟು ಬೆಳೆಸುವ ಅವಕಾಶ ಅವಶ್ಯಕತೆ. ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆ ಹೆಚ್ಚುತ್ತದೆ. ಪ್ರೀತಿಯಲ್ಲಿ ಪ್ರೀತಿಯಲ್ಲಿ ಹಳೆಯ ಗೊಂದಲಗಳು ನಿವಾರಣೆಯಾಗುತ್ತವೆ. ಮದುವೆಯಾಗುವವರಿಗೆ ಉತ್ತಮ ಮ್ಯಾಚ್ ಬರಬಹುದು. ಪ್ರೇಮಿಗಳಿಗೆ ಪ್ರಯಾಣ ಅಥವಾ ಪ್ರವಾಸ ಅವಕಾಶ. ಪ್ರೀತಿಯ ವ್ಯಕ್ತಿಯಿಂದ ವಿಶೇಷ ಉಡುಗೊರೆ ಸಿಗುವ ಸಾಧ್ಯತೆ ಇರುತ್ತದೆ. ಪ್ರಯಾಣ ತಿಂಗಳ ಕೊನೆಯಲ್ಲಿ ಆ ಧಾರ್ಮಿಕ ಮತ್ತು ಕುಟುಂಬ ಸಂಬಂಧಿತ ಪ್ರಯಾಣ ಇರುತ್ತದೆ. ವಿದೇಶ ಪ್ರಯಾಣಕ್ಕೆ ಉತ್ತಮ ಸಮಯ. ವ್ಯವಹಾರ, ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣದಿಂದ ಹೊಸ ಅವಕಾಶಗಳು ಲಭಿಸುತ್ತವೆ. ಕಾನೂನು ನ್ಯಾಯ ನ್ಯಾಯದಲ್ಲಿ ಇರುವ ವೃಷಭ ರಾಶಿಯವರಿಗೆ ಕಾನೂನು ಅನುಕೂಲಕರ ತೀರ್ಪು ಬರುತ್ತದೆ. ಹಳೆಯ ವಿವಾದಗಳು ನಿಧಾನವಾಗಿ ಪರಿಹಾರವಾಗುವ ಸಾಧ್ಯತೆ ಇರುತ್ತದೆ. ಆಧ್ಯಾತ್ಮಿಕತೆ ಅಕ್ಟೋಬರ್ ತಿಂಗಳಲ್ಲಿ ದೇವರ ಕೃಪೆ ಹೆಚ್ಚಾಗುವ ಕಾಲ. ತಾಯಿ ಲಕ್ಷ್ಮೀ, ಪಾರ್ವತಿ, ಧನ್ವಂತರಿ ದೇವರ ಆರಾಧನೆ ಲಾಭಕರ.
ನವರಾತ್ರಿ ಸಮಯದಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದರೆ ಧನಲಾಭ, ಮನಃಶಾಂತಿ. ಅಕ್ಟೋಬರ್ ತಿಂಗಳ ವಿಶೇಷ ದಿನಗಳು. ಎರಡು ಅಕ್ಟೋಬರ್ ಎರಡು ಶುಭ ಸಮಾರಂಭಗಳಿಗೆ ಒಳ್ಳೆಯ ದಿನ. ಅಕ್ಟೋಬರ್ ಒಂಬತ್ತು ಚಂದ್ರಗ್ರಹಣದ ಸಮಯದಲ್ಲಿ ಜಾಗ್ರತೆ. ಹದಿನೈದು ಇಪ್ಪತ್ತೊಂದು ಅಕ್ಟೋಬರ್ ಧನಕಾರಕ ಲಾಭ ವಾರವಾಗಿರುತ್ತದೆ. ಇಪ್ಪತ್ತೆರಡು ಇಪ್ಪತ್ತೈದು ಅಕ್ಟೋಬರ್ ಪ್ರೇಮ ಮತ್ತು ಕುಟುಂಬ ಸಂತೋಷದ ದಿನಗಳು. ಇಪ್ಪತ್ತೊಂಬತ್ತು ಅಕ್ಟೋಬರ್ ಧಾರ್ಮಿಕ ಪ್ರಯಾಣ ಶುಭ ತರುತ್ತದೆ. ಒಟ್ಟಿನಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಪ್ರೀತಿ, ಪ್ರಗತಿ, ಹಣಕಾಸು ಸಂಬಂಧದಲ್ಲಿ ಪ್ರೀತಿ ವಿಚಾರದಲ್ಲಿ ಸಮತೋಲನ ತರುವ ತಿಂಗಳಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.